ನಮಸ್ಕಾರ. ನೋಡಿ, ಇಲ್ಲಿ ಯಾವ ಎಲೆಗಳು ಗೊತ್ತಾಯ್ತಾ? ನೀರಲ್ಲಿ ನೆನೆ ಹಾಕಿರೋದು. ಎಷ್ಟು ಒಂಥರ ಫ್ರೆಶ್ ಎಲೆಗಳಿದು. ಈ ಗಿಡದಿಂದ ಈಗ ತಾನೇ ಕಿತ್ಕೊಂಡು ಬಂದಿದ್ದು. ಸ್ವಲ್ಪ ತೊಳೆದು ನೀರಿನಲ್ಲಿ ಇಟ್ಟ ತಕ್ಷಣವೇ ನಾವು ನೀರಿನ ಬಣ್ಣ ನೋಡ್ತಾ ಇದ್ದೇವೆ. ನೋಡಿ, ಇದು ಆ ಗಿಡ. ಎಲೆಗಳೇನು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ, ಒಂದೆರಡು ಮಳೆ ಆದರೆ ಚೆನ್ನಾಗಿ ನೋಡಿ ಈ ಥರ ಚಿಗುರಕ್ಕೆ ಶುರು ಮಾಡುತ್ತೆ. ಏನಿದು ಅಂತ ಗೊತ್ತಿರಬಹುದಲ್ಲ, Mehendi ಅಥವಾ Madarangi, Goranti ಹೆನ್ನ ಅಂತೀವಲ್ಲ, ಆ ಗಿಡ ಇದು. ಸೊ ಈ ಗಿಡದ ಎಲೆಗಳನ್ನು ಸ್ವಲ್ಪ ಕತ್ತರಿಸಿದ್ದು. ಸೊ ಅದನ್ನೆಲ್ಲ ಬಿಡಿಸ್ಕೊಂಡು ಬಂದು ತೊಳೆದು ನೀರಲ್ಲಿ ನೆನೆ ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಒಂದು ಒಂದು ಮೂರು ನಿಮಿಷ ಅಷ್ಟೇ ತೊಳೆದು ನೀರಲ್ಲಿ ನೆನೆ ಹಾಕ್ತಾ ಇರೋ ಹಾಗೆ ಅದಷ್ಟು ಬಣ್ಣ ಬಿಟ್ಕೊಂಡು ಬಿಡ್ತು. ಇದನ್ನು ನಾವು ಈ ಬಣ್ಣದ ಪ್ರಾಪರ್ಟಿ ಇದೆಲ್ಲ ಇದಕ್ಕೆ, ಅದಕ್ಕೆ ನಾವು ತಲೆಗೆ ಬಣ್ಣ ಹಚ್ಕೊಳ್ಳೋ, ಕೂದಲಿಗೆ ಮತ್ತು ಕೈಗಳಿಗೆ ಎಲ್ಲ ಹಚ್ಕೊಳ್ಳೋಕ್ಕೆ ಅಂತ ಇದು ನೆನೆ ಹಾಕಿ ಒಂದು ಸತಿ ರುಬ್ಬಿಟ್ಟಿದ್ದೀನಿ. ಸ್ವಲ್ಪ ನೀರಾಗಿದೆ. ಆ ರುಬ್ಬಿದ್ದನ್ನು ಒಂದು ಕಬ್ಬಿಣದ ಈ ಒಗ್ಗರಣೆ ಹಾಕ್ತೀವಲ್ಲ ಬಾಣಲಿ, ಅದರಲ್ಲಿ ನೆನೆ ಇಟ್ಟಿದ್ದು. ಒಂದು ಒಂದು ಹತ್ತು ನಿಮಿಷ ನೆನೆ ಇಟ್ಟಿದ್ದಾಗಿದೆ. ಇನ್ನೊಂದು ಅರ್ಧ ಗಂಟೆ ನೆನಿಲಿ. ಸೊ ನಂತರ ಇದನ್ನು ತಗೊಂಡು ತಲೆಗೆ ಹಚ್ಕೊಳ್ಳೋದು. ಇದಕ್ಕೆ ಏನೇನು ಬೆರೆಸಿಲ್ಲ. ಟೀ ಡಿಕಾಕ್ಷನ್ ಅಂತ ಹೇಳ್ತಾರೆ, ಏನೇನೋ ಮಿಕ್ಸ್ ಮಾಡ್ತಾರೆ ಕೆಲವರೆಲ್ಲ, ಬಟ್ ಇದು ಪ್ಯೂರ್ ಎಲೆ ಅಷ್ಟೇ. ಎಷ್ಟು ಘಮ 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 ಪರಿಮಳ ಇದೆ. ಒಂದೇ ನಿಮಿಷ ನೋಡಿ ಕೆ ಕಳಿಸ್ತಾ ಇದ್ದ ಹಾಗೇ ಕೈಯೆಲ್ಲ ಬಣ್ಣ ಆಯಿತು. ಇದು ತಲೆಗೆ ಹಚ್ಕೊಂಡೆ. ರಜಾ ಇದೆ ಅಲ್ಲ, ಸಂಡೇ ಅಂತ ಹೇಳಿದರೆ ಏನಾದರೂ ಮಾಡ್ಕೊಳ್ಬೋದು. ಆದರೆ ತುಂಬ ನೀರಾಗಿ ಸರಿಯಾಗಿ ನಾನು ಅದನ್ನು ಮಿಕ್ಸಿ ಮಾಡಿಲ್ಲ, ಎಲ್ಲ ಹಣೆ ಮೇಲೆ ಎಲ್ಲ ಸೋರ್ತಾ ಇದೆ. ಇನ್ನು ಅಲ್ಲೆಲ್ಲ ಬಣ್ಣ ಆಗಿಬಿಟ್ರೆ ಅಂತ ಭಯ. ಇದು Mehendi ಅಥವಾ Madarangi. ಸೊ ಒಂದು ಅರ್ಧ ಗಂಟೆ ಬಿಟ್ಟು ಬಿಟ್ಟು ತಲೆ ತೊಳ್ಕೊಂಡಾಯಿತು. ಖುಷಿ ಅಂತ ಹೇಳಿದ್ರೆ ನೋಡಿ, ಹಾ ಕೂದಲು ಮೊದಲೇ ಇರೋದು ತೆಳ್ಳಗೆ ಇಷ್ಟೇ ಇಷ್ಟು ಕೂದಲು. ಆದರೆ Madarangi Mehendi ಹಚ್ಕೊಂಡ್ಮೇಲೆ ನೋಡ್ತಾ ಇದ್ದರೆ ಸ್ವಲ್ಪ ದಟ್ಟವಾಗಿ ಇದೆ ಅನ್ನುವ ಒಂದು ಅನಿಸಿಕೆ, ಆ ಫೀಲಿಂಗ್ ಬರುತ್ತೆ. ಆದರೆ ತಲೆಯಲ್ಲಿರೋ ಪುಡಿ ಎಲ್ಲ ಇದೆಲ್ಲ ಅದನ್ನೆಲ್ಲ ಆಚೆನೇ ನಾವು ಹೋಗಿ ತಲೆ ಬಾಚ್ಕೊಂಡು ಅದನ್ನೆಲ್ಲ ಉದುರಿಸ್ಕೊಳ್ಬೇಕು. ಎಷ್ಟು ನೀರು ಹಾಕಿ ತೊಳ್ಕೊಂಡ್ರು ತಲೆಯಲ್ಲಿ ಪುಡಿ ಇರುತ್ತೆ. ಸ್ವಲ್ಪ ಆದರೂ ಬಣ್ಣ ಬಂದಿದೆ. ನಾನು ಜಾಸ್ತಿ ಹೊತ್ತು ಬಿಟ್ಟಿಲ್ಲ, ಒಂದು ಅರ್ಧ ಗಂಟೆ ಇಟ್ಕೊಂಡಿದ್ದೆ ಅಷ್ಟೇ ಹಚ್ಕೊಂಡು. ನೋಡಿ, ಇದನ್ನು ನಾವು Mehendi, Goranti ಅಂತೆಲ್ಲ ಹೇಳ್ತೀವಲ್ಲ, ಕೈಗೆ Mehendi ಹಚ್ಕೊಳ್ಳೋದಂತೂ ಎಷ್ಟು ಖುಷಿ ಅಂದರೆ ಈ ಹಬ್ಬ ಹರಿದಿನ ಮದುವೆಗಳಲ್ಲಿ ಒಳ್ಳೆ ಒಳ್ಳೆ ಫಂಕ್ಷನ್ಸ್ ಬಂದಾಗ ತುಂಬ ಚೆನ್ನಾಗಿ ಹಚ್ಕೊಳ್ತಾರೆ, ಹಚ್ಚಿಸ್ಕೊಳ್ತಾರೆ, ಖುಷಿ ಪಡ್ತಾರೆ. ಅದಂತೂ Mehendi ಅನ್ನೋ ಒಂದು ಕಾರ್ಯಕ್ರಮವನ್ನೇ ಒಂದು ದೊಡ್ಡದಾಗಿ ಆಚರಣೆ ಮಾಡ್ತೀವಿ ಮದುವೆ ಸಮಯದಲ್ಲಿ. ಇದು ಹೆನ್ನ, ಹೆನ್ನ ಅಲ್ವಾ, ಇದು ನೈಸರ್ಗಿಕ ಬಣ್ಣ. ಇದನ್ನು ಲಾಸೋನಿಯಾ ಇನೆರ್ಮಿಸ್ ಎಂಬ ವೈಜ್ಞಾನಿಕ ಹೆಸರಿರುವ ಸಸ್ಯದಿಂದ ತಯಾರಿಸಲಾಗುತ್ತೆ. ಈ ಸಸ್ಯವನ್ನು ನಾನು ತೋರಿಸಿದೆ ಅಲ್ವಾ, Mehendi Goranti ಮರ ಅಂತ ಕರಿತೇವೆ. ಇದು ಚರ್ಮದ ಮೇಲೆ ತಾತ್ಕಾಲಿಕವಾಗಿ ಟೆಂಪರರಿ ಬಣ್ಣ ಅಷ್ಟೇ ಅದು. ಅದಕ್ಕೆ ಶುಭ ಸಮಾರಂಭಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಎಲ್ಲ ಕೈಕಾಲುಗಳಿಗೆ ಹಚ್ಕೊಳ್ಳೋದು. ಈಗಾಗಲೇ ಹೇಳಿದಂಗೆ ಭಾರತೀಯ ವಿವಾಹದ ಸಮಯದಲ್ಲಂತೂ ವಧುವಿನ ಕೈಕಾಲುಗಳಿಗೆ ಹಚ್ಚೋದು ಸಾಕಷ್ಟು ಮಹತ್ವವನ್ನು ಹೊಂದಿದೆ. ಇದನ್ನು ಕ್ರಿಸ್ತಪೂರ್ವ ಸಾವಿರದ ಎರಡು ನೂರರ ಮುಂಚೆನೂ ಬಳಸಲಾಗ್ತಾ ಇತ್ತಂತೆ. ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಬಳಸ್ತಾ ಇದ್ದ ಮೆಹಂದಿಯನ್ನು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಅವ್ರವ್ರದ್ದು ಯಾವ್ದು ಯಾವುದು ಒಂದು Function ಇರುತ್ತೋ ಅದಕ್ಕೆಲ್ಲ ಹಚ್ಕೊಂಡು ಖುಷಿ ಪಡ್ತಾರೆ ಹೆಣ್ಮಕ್ಳು. ಮೆಹಂದಿಯಲ್ಲಿ ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ಅವುಗಳ ವೈಶಿಷ್ಟ್ಯಗಳಿಗೆ ಆ ವೈಶಿಷ್ಟ್ಯಗಳಿಗೆ ಅನುಗುಣವಾಗಿ ವಿವಿಧ ರೀತಿಯ ವಿನ್ಯಾಸಗಳಿದೆ. ಯಾವ್ದು ಬೇಕೋ ಅದನ್ನು ಹಾಕ್ತಾರೆ. ಅರೇಬಿಕ್ ಅಂತಾರೆ, ಇಂಡಿಯನ್ ಅಂತಾರೆ, ಆಫ್ರಿಕನ್ನು, ಈ ಥರ mehandi ವಿನ್ಯಾಸಗಳು ಹೆಚ್ಚು ಪ್ರಸಿದ್ಧವಾಗಿದೆ. ಭಾರತೀಯಲ್ಲಿ ಭಾರತದಲ್ಲಿ ನಾವು ವಧುವಿನ ಕೈನಲ್ಲಿ mehandi ಇರುತ್ತಲ್ಲ, ಅಲ್ಲಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಆ ಬಣ್ಣ ಎಷ್ಟು ಬರುತ್ತೆ ನೋಡಿಕೊಂಡು, ಓಹ್ ನೀನು ಗಂಡನ ಅಷ್ಟು ಪ್ರೀತಿಸ್ತೀಯಾ, ಇಷ್ಟಿದೆ, ಆ ಥರ ಎಲ್ಲನೂ ಒಂದೊಂದೊಂದೊಂದು ಮಾತಾಡೋಂಗಾಗುತ್ತೆ. ಉಗುರಿಗಂತೂ ಈ mehandi ಬಣ್ಣ ಹಚ್ಕೊಂಡ್ಬಿಟ್ರೆ ಅದು ಉಗುರು ಬೆಳೆದು ಹೊಸ ಉಗುರು, ಹಳೆ ಉಗುರು ಹೋಗಿ ಹೊಸ ಉಗುರು ಬರೋ ತನಕ ಅದು ಕೈಯಲ್ಲಿ ಇರುತ್ತೆ. ಸೊ ಬೇಗ mehandi ಮಸ್ಕಾಗ್ಬಿಟ್ರೆ ಹೇಳ್ತಾರೆ, ಓ ಮದುವೆ ಸನ್ ಜೀವನದಲ್ಲಿ ಸಂತೋಷ ಇರೋದಿಲ್ಲ ಅಂತ. ಆಮೇಲೆ ತುಂಬ ಬಣ್ಣ ಹೆಚ್ಚು ಕಾಲ ಇದ್ದರೆ ಓ ಗಂಡ ಚೆನ್ನಾಗಿ ನೋಡ್ಕೊಳ್ಳೋ, ಹೀಗೆ ಒಂದೊಂದೊಂದೊಂದು ಅವರು ಮನಸ್ಸಿಗೆ ಬರೋ ಥರ ಎಲ್ಲ ಹೇಳೋದು. ಈಗ ಚರ್ಮದ ಮೇಲೆ mehandi ಹಚ್ಕೊಳ್ಳೋದು ತುಂಬ ತುಂಬ ಔಷಧೀಯ ಪ್ರಯೋಜನಗಳಿದೆ. ಇದು ದೇಹಕ್ಕೆ ತಂಪು ಬೀರುತ್ತೆ, ಒತ್ತಡವನ್ನು ಕಡಿಮೆ ಮಾಡುತ್ತೆ ಅಂತ. ಅದಕ್ಕೇ ಮದುಮಕ್ಕಳ ಕೈಗೆ ಇದನ್ನು ಹಚ್ಕೊಳ್ಳೋದು, ಹಚ್ಚಿಸೋ ಹಚ್ಚೋದು. mehandi ಕೈಗಳಿಗೆ ಹಚ್ತೀವಲ್ಲ, ಅದು ಸಂಧಿವಾತದ ನೋವನ್ನು ಸಹ ನಿವಾರಿಸುತ್ತೆ. ಕೆಲವರು ಇದನ್ನು ಅನುಭವಿಸಿರೋರು ಹೇಳ್ತಾರೆ, ಇದು ನರಗಳ ಮೇಲೆ ತಂಪು ಪರಿಣಾಮ ಬೀರೋದ್ರಿಂದ ದೇಹವನ್ನು ಒಂಥರ ಸಡಿಲಗೊಳಿಸುತ್ತೆ, ಉರಿಯೂತವನ್ನು ಕಡಿಮೆ ಮಾಡುತ್ತೆ. mehandi ಎಲೆಗಳಿದೆಲ್ಲ ಅದನ್ನು ನೀರಿನಿಂದ ಸುತ್ತಿ ಕೈಯಲ್ಲಿ, ಅಂದರೆ ನೀರಿನಲ್ಲಿ ನೆನೆಸಿ ಕೈ ಇಡೋದ್ರಿಂದ ಅನಾರೋಗ್ಯದ ಸಮಯದಲ್ಲಿ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಕೋಪ ಕಿರಿಕಿರಿ ಸಹ ಕಡಿಮೆ ಮಾಡುತ್ತಂತೆ ನೋಡಿ. ಯಾಕೆಂದರೆ ತಂಪು ತಂಪು ಅಂತೀವಲ್ಲ ಆ ಥರ. ವೈರಲ್ ಇನ್ಫೆಕ್ಷನ್ಸಿಂದನೂ ಇದನ್ನು ನಮ್ಮನ್ನು ರಕ್ಷಿಸುತ್ತೆ ಅಂತಾರೆ. ಅದನ್ನು ಎಲ್ಲ ಪರೀಕ್ಷೆ ಮಾಡಿ ನಾವು ನೋಡಬೇಕು. ಈ ಸುಟ್ಟು ಗಾಯಗಳಿಗೂ ಒಂದು ಇದೊಂದು ಔಷಧೀಯ ಗುಣ, ಇದರಲ್ಲಿರೋ ಔಷಧೀಯ ಗುಣಗಳ ಸುಟ್ಟು ಗಾಯಗಳಿಗೋಸ್ಕರ ಇದನ್ನು ಬಳಸ್ತಾರೆ ಅಂತಾರೆ. ಚರ್ಮದ ಸೋಂಕನ್ನು ನಿವಾರಿಸುತ್ತೆ ಅಂತ. mehandi ಹೂಗಳಿರುತ್ತಲ್ಲ, ಅದನ್ನು ವಿನೆಗರ್ನಲ್ಲಿ ನೆನೆಸ್ಬಿಟ್ಟು ಚರ್ಮದ ಮೇಲೆ ಹಚ್ಚೋದ್ರಿಂದ ಬ್ಯಾಕ್ಟೀರಿಯಾದಿಂದ ಹರಡೋ ಸೋಂಕು ಕಡಿಮೆ ಆಗುತ್ತೆ ಅಂತ. ಇದೆಲ್ಲ ಪರೀಕ್ಷೆ ಮಾಡಬೇಕು ವೈಜ್ಞಾನಿಕವಾಗಿ, ಇದನ್ನೆಲ್ಲ ಪ್ರೂವ್ ಮಾಡಬೇಕು. ಹೆಚ್ಚಿನ ವಯಸ್ಕರಿಗೆ ಮೆಹಂದಿಯನ್ನು ಕೂದಲು ಮತ್ತು ಚರ್ಮದ ಮೇಲೆ ಬಳಸಿದಾಗ ಸುರಕ್ಷಿತವಾಗಿ ತೋರಿಸ್. ನಾವು ಏನಿಲ್ಲ ಅಂತ ಹೇಳಿದ್ರೂ ಈ ಮೆಹಂದಿನ ನಾವು ಕೂದಲಿಗೆ ಹಚ್ಕೊಳ್ಳೋಕ್ಕಂತೂ ಎಲ್ಲರೂ ಬಳಸ್ತಾರೆ. ಯಾಕೆಂದರೆ ಇದರಿಂದ ಯಾವುದೇ ಸೈಡ್ ಇಫೆಕ್ಟ್ ಇಲ್ಲ. ಯಾರು ನೋಡಿ, ಮೆಹಂದಿಯನ್ನು ಬರೀ ಬಿಳಿ ಕೂದಲಿರೋರಲ್ಲ, ಕಪ್ಪು ಕೂದಲಿರೋರು ಹಚ್ಚಬಹುದು. ಯಾಕೆಂದರೆ ಸಾಕಷ್ಟು ಲಾಭಗಳಿದೆ ಅಂತ. ಡ್ಯಾಂಡ್ರಫ್ ಸಮ್ ಸಮಸ್ಯೆ ಇದ್ದರೆ ಅಂತೂ ಮೆಹಂದಿನ ಹಚ್ಚಲೇಬೇಕು, ಅದು ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ ಅಂತ. ಕೂದಲಿಗೆ ಹಚ್ಚೋದ್ರಿಂದ ಇದೊಂಥರ ಮನೆ ಮದ್ದು ಥರ, ಕೈ ಅಂದವನ್ನು ಹೇಗೆ ಅದು ಹೆಚ್ಚಿಸುತ್ತೋ ಹಾಗೆ ಕೂದಲಿಗೂ ಹಚ್ಚಿದ್ರೆ ಕೂದಲಿನ ಅಂದ ಹೆಚ್ಚುತ್ತೆ. ನಾವು ಕಂಡೀಷ್ನರ್ ಅಂತ ಹೇಳ್ತೀವಲ್ಲ, Mehendi ಮೂಲಕ ಕೂದಲು ಆರೈಕೆ ಮಾಡಿದ್ರೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ, ಜೊತೆಗೆ ಒಂಥರ ರೇಷ್ಮೆ ಥರ ಫಳಫಳ ಅಂತ ಹೊಳಪನ್ನು ಸಹ ಕೊಡುತ್ತೆ. ಮೆಹಂದಿನ ಕೂದಲಿಗೆ ಹಚ್ಚೋದ್ರಿಂದ ಏನೇನೇನೇನು ಲಾಭಗಳಿದೆ ಅಂತ ಒಂದೇ ನಿಮಿಷ ಎಲ್ಲ ಅದನ್ನೆಲ್ಲ ನಾವು ನೋಡ್ಬಿಡೋಣ ಬನ್ನಿರಿ. ಇಲ್ಲಿ ಕೂದಲು ಸ್ಮೂತಾಗಿರುತ್ತೆ. ಶ್ಯಾಂಪು ನಂತರ ಕಂಡೀಷನ್ ಬಳಸ್ತೀವಲ್ಲ, ಅದ್ರ ಬದಲು Mehendi ಹಚ್ಚೋದು. ಕೆಲವರು Mehendi ಜೊತೆ ಮೊಟ್ಟೆ ಬಿಳಿ ಭಾಗವನ್ನು ಸೇರಿಸಿ ಹಚ್ತಾರೆ, ಮತ್ತು ಕೂದಲಿಗೆ ಹೊಳಪನ್ನು ನೀಡುತ್ತೆ. ಈಗಾಗಲೇ ಹೇಳಿತಾರೆ ಡ್ಯಾಂಡ್ರಫ್ ಹೋಗಲಾಡಿಸುತ್ತಂತೆ. ಆದರೆ Mehendi ಹಚ್ಕೊಂಡು ನಾವು ಸ್ನಾನ ಮಾಡಿದ ಮೇಲೆ ಆ Mehendi ಪುಡಿನೆಲ್ಲ ಉದುರಿಸ್ಕೊಳ್ಳೋದೇ ಒಂದು ಸ ದೊಡ್ಡ ಕೆಲಸ ಆಗಿರುತ್ತೆ. ಮತ್ತು ನೆತ್ತಿಂದ ಕೊಳಕು ಜಿಡ್ಡು ಎಲ್ಲ ತೆಗೆಯುತ್ತೆ ಡ್ಯಾಂಡ್ರಫ್ ಜೊತೆಗೆ ಅಂತ. ಒಂದು ನಿಯಮಿತವಾಗಿ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಸತಿ ಹಚ್ಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಸಮಸ್ಯೆ ಬರೋದಿಲ್ಲ ಅಂತ. ಮತ್ತು ಎಲ್ಲ ಸ್ಪ್ಲಿಟ್ ಎಂಡ್ಸ್ ಸ್ಪ್ಲಿಟ್ ಅಂತ ಹೇಳ್ತೀವಲ್ಲ, ಕೂದಲು ಕವಲೊಡೆದಿರುತ್ತಲ್ಲ, ಆ ಕೂದಲಿನ ಇಬ್ಬಾಗ ಅಂದರೆ ತುದಿ ಇಬ್ಬಾಗ ಆಗಿರುತ್ತಲ್ಲ, ಅದು ಕೂದಲು ಹೆಲ್ತಿ ಅಲ್ಲ ಅಂತ ಹೇಳುವಂತಹ ಒಂದು ಚಿಹ್ನೆ. ಈ ರೀತಿ ಕವಲೊಡೆದ ಕೂದಲನ್ನು ಹಾಗೆ ಬಿಡೋದ್ರಿಂದ ಕೂದಲಿನ ಬೆಳವಣಿಗೆ ಕುಂಠಿತ ಆಗುತ್ತೆ. ಕೆಲವರು ಕೂದಲು ಒಡೆದ ಕವಲೊಡೆದಾಗ ಅದನ್ನು ಕತ್ತರಿಸ್ತಾರಲ್ಲ, Mehendi ಹಚ್ಚೋದ್ರಿಂದ ಈ ಸಮಸ್ಯೆ ಸಹ, ಕೂದಲು ಕವಲೊಡೆಯೋದು ಸಮಸ್ಯೆ ಸಹ ಹೋಗುತ್ತೆ. ಮೆಹಂದಿಯಲ್ಲಿ ಇರೋ ಗುಣ ಕೂದಲು ದಪ್ಪಗಾಗಲು ಸಹ ಸಹಕಾರಿಯಾಗುತ್ತೆ. ನೋಡಿ, Mehendi ಹಚ್ಕೊಂಡು ಸ್ನಾನ ಮಾಡಿದ ಮೇಲೆ ಓಹೋ ಎಷ್ಟು ಚೆನ್ನಾಗಿದೆ ಕೂದಲು ಅನಿಸುತ್ತೆ. ಇದು ಏನೇನು ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಡ್ಯಾಮೇಜ್ಗಳಿರುತ್ತಲ್ಲ ಅದನ್ನೆಲ್ಲ ಸರಿ ಮಾಡುತ್ತೆ. ಒಂದೊಂದು ಸತಿ ನಾವು Mehendi ಹಚ್ಚಿದಾಗಲೂ ಕೂದಲು ಇನ್ನಷ್ಟು ಚೆನ್ನಾಗಿ ಬೆಳೆಯುತ್ತೆ, ಕೂದಲು ಉದುರೋದು ಸಹ ಕಡಿಮೆ ಆಗುತ್ತೆ. ಅದಕ್ಕೆ ಈ ಕಪ್ಪು ಹೇರ್ ಡೈ ಮಾಡೋಕ್ಕೆ ಹೋದಾಗೆಲ್ಲ ಕೂದಲೆಲ್ಲ ಸಂಪೂರ್ಣ ಬಿಳಿಯಾಗಿರೋದು. ಆದರೆ ಡೈ ಬದಲು ನೀವು Mehendi ಉಪಯೋಗಿಸಿದ್ರೆ ಕೂದಲು ಕಲರಿಂಗ್ ಮಾಡಿದ ಥರನೂ ಇರುತ್ತೆ ಮತ್ತು ಬಿಳಿ ಕೂದಲು ಮರೆಯಾಗುತ್ತೆ. ಅದಕ್ಕೆ ನ್ಯಾಚುರಲ್ ಡೈ ಅನ್ನುವಾಗ ಇದನ್ನೇ ಹಚ್ಕೊಳ್ಳೋದು, ಮೆಹಂದಿಯನ್ನು ಹಚ್ಕೊಳ್ಳೋದು. ತಲೆ ಬೆವರುತ್ತಲ್ಲ ಬೇಸಿಗೆನಲ್ಲಿ, ತಲೆ ಕೂದಲೆಲ್ಲ ಒಂಥರ ಬೆವರಿ ತುರಿಕೆ ಶುರು ಆಗುತ್ತೆ, ಡ್ಯಾಂಡ್ರಫ್ ಸಹ ಕಾರಣ ಇರಬಹುದು. ಸೊ ಮೆಹಂದಿಯಲ್ಲಿ anti fungal anti microbial activity ಅಂದರೆ ಗುಣ ಇದೆ ಅಂತ ಹೇಳ್ತಾರೆ, ಅದು ಸಹ ಒಳ್ಳೇದು ಮಾಡುತ್ತೆ. ಸೊ ಹೇಗೆ ಅಂತ Mehendi ಪುಡಿಗೆ ಕೆ ಈಗೆಲ್ಲ Mehendi ಗಿಡ ಎಷ್ಟು ಜನ ಹಾಕ್ಕೊಂಡಿರ್ತಾರೆ, ಅದಕ್ಕೆ Mehendi ಪುಡಿನ ಹಚ್ಕೊಳ್ತಾರೆ. ಸೊ ಪುಡಿ ಹಚ್ಕೊಂಡು ಕೆಲವರು ಬ್ಲ್ಯಾಕ್ ಟೀನಲ್ಲಿ ಮಿಕ್ಸ್ ಮಾಡ್ತಾರೆ, ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನು ಮೊಟ್ಟೆ ಬಿಳಿ ಭಾಗನೂ ಹಾಕ್ಕೊಳ್ತಾರೆ, ಇಲ್ಲದ್ರೆ ಯಾರಿಗೆ ಮೊಟ್ಟೆ ತಿನ್ನೋದಿಲ್ವಲ್ಲ ಅವರು ಅದನ್ನು ಹಾಕ್ಕೊಳ್ಳೋದಿಲ್ಲ. ಒಂದೊಂದು ರೀತಿಯಲ್ಲಿ ಕಬ್ಬಿಣದ ಒಂದು ಪಾತ್ರೆಯಲ್ಲಿ ಅದನ್ನು ಅಂದರೆ ಬಾಣಲಿ ಆ ಥರ ಮಿಕ್ಸ್ ಮಾಡಿರ್ತಾರೆ. ಏಕೆಂದರೆ ಇನ್ನೂ ಕಪ್ಪಾಗುತ್ತೆ ಇದು Mehendi, ಕೂದಲನ್ನ ಕಪ್ಪಾಗಿಸುತ್ತೆ ಅಂತ. ಏನೇ ಆಗಲಿ, ನಾವು ಅಂಗಡಿಯಲ್ಲಿ ತಗೊಳ್ಳುವಂತಹ ಬಹಳಷ್ಟು ರಾಸಾಯನಿಕ ವಸ್ತುಗಳನ್ನು ಹೊಂದಿರುವಂತಹ ಈ ಕೆಮಿಕಲ್ ಡೈಸ್ ಇರುತ್ತಲ್ಲ, ಅದ್ರ ಬದಲು Mehendi ಹಚ್ಚೋದು ಬಹಳ ಒಳ್ಳೆಯದು. ಗಿಡ ಇಲ್ಲ ಅಂತ ಹೇಳಿದರೆ Mehendi, ಒಳ್ಳೆ Mehendi ಪುಡಿ ಅಂತೂ ಎಲ್ಲ ಅಂಗಡಿಗಳಲ್ಲೂ ಲಭ್ಯ ಇರುತ್ತೆ. ಅದನ್ನಾದರೂ ಹಚ್ಕೊಂಡು ನಾವು ಅದರ ಉಪಯುಕ್ತತೆಯನ್ನು ಪಡೆಯೋಣ.
ನೋಡಿ, Mehendi, Goranti, Madarangi, ಹೆನ್ನ ಇದನ್ನೆಲ್ಲ ಇದು ಹಚ್ಕೊಳ್ಳೋದು ಶುಭ ಅಂತಾರೆ. ಆದರೆ ಆ ಗಿಡ ಮಾತ್ರ ಮನೆಯಲ್ಲಿ ಇರಬಾರದು ಅಂತ ವಾಸ್ತು ಪ್ರಕಾರ ಹೇಳ್ತಾರೆ.